Doctor Purnima K M Ayur ಶಾಲಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಮಹಿಳೆಯರಲ್ಲಿ diabetes ಇರುವಾಗ ಕಂಡುಬರುವ ವಿಶೇಷ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಬರಕ್ಕೆ ಮುಂಚೆನೂ ಇರ್ಬೋದು, ಬಂದಾದಮೇಲೂ ಇರ್ಬೋದು. ಈ ಎಲ್ಲ ಲಕ್ಷಣಗಳು ವಿಶೇಷವಾಗಿ ನಾನು ನನ್ನ ಪ್ರಾಕ್ಟೀಸ್ನಲ್ಲಿ ಗಮನಿಸಿದ್ದೀನಿ. ಮುಖ್ಯವಾಗಿ ಕಾಣುವ ಲಕ್ಷಣ ಅಂತಂದರೆ ವೆಜೈನಲ್ ಇಚ್ಚಿಂಗ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಯೋನಿ ಭಾಗದಲ್ಲಿ ತುರಿಕೆ ಇರುತ್ತದೆ. ಇದು ರಿಪೀಟೆಡ್ ಈಸ್ಟ್ ಇನ್ಫೆಕ್ಷನ್ಸಿಂದ ಕೂಡ ಇರ್ಬೋದು. ಒಂದು ಸತಿ ಬಂದಿದ್ರೂ ಪರವಾಗಿಲ್ಲ, ಆದರೆ ಪದೇ ಪದೇ ಇದು ಆಗ್ತಾಯಿತ್ತು ಅಂದರೆ ಖಂಡಿತ ಇದು ಒಂದು diabetes ನ ವಿಶೇಷ ಲಕ್ಷಣವಾಗಿದೆ. ಈ ಥರ ಇದ್ದಾಗ ನಿಮ್ಮ ರಕ್ತ ಪರೀಕ್ಷೆ ತಕ್ಷಣ ಮಾಡಿಸಿಕೊಳ್ಳಿ. ಹಾಗೆ ಎರಡನೇ ಲಕ್ಷಣ ಬಂದು ಯು ಟಿ ಐ ಅಂತ ಹೇಳ್ತೀವಿ, ಅಂದರೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್. ಇದು ಮಹಿಳೆಯರಲ್ಲಿ ಬೇಗ ಆಗುತ್ತೆ. ಸೊ ಒಂದು ಸತಿ ಇದ್ದರೆ ಪ ಓಕೆ, ನಿಮಗೆ ಪದೇ ಪದೇ ಮೂತ್ರನಾಳದಲ್ಲಿ ಸೋಂಕು ಇದ್ದಲ್ಲಿ ಅದಕ್ಕೆ ಖಂಡಿತ ನೀವು ವೈದ್ಯರನ್ನು ಭೇಟಿ ಮಾಡಿ ಸೂಕ್ತ ಪರಿಹಾರ ಕಂಡುಕೋಬೇಕಾಗತ್ತೆ. ಇದು ಕೂಡ ಒಂದು diabetes ನ ಮುಖ್ಯವಾಗಿ ಲಕ್ಷಣ, ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣ್ತಾ ಇದ್ದೀವಿ. ಹಾಗೆ ಮೂರನೆಯ ಲಕ್ಷಣ ಅಂದರೆ ಕುತ್ತಿಗೆ ಸುತ್ತ ಕಪ್ಪಾಗಿರುವುದು ಹಾಗೂ ಗ್ರಾಯಿನ್ಸ್ ರೀಜನಲ್ಲಿ, ಅಂದರೆ ಕಂಕಳ ಸಂಧಿ ಇರ್ಬೋದು, ಇಲ್ಲ ತೊಡೆ ಸಂಧಿ ಇರ್ಬೋದು, ಈ ಥರ ಭಾಗಗಳಲ್ಲಿ ಒಂದು ಕಪ್ಪು ಮೆತ್ತಿದ ಹಾಗೆ, ಇದಕ್ಕೆ ಅಕ್ಯಾಂಥೋಸಿಸ್ ನೈಗ್ರಿಕೆನ್ಸ್ ಅಂತ ಕೂಡ ಕರಿತೀವಿ. ಹಾಗೆ ವೆಲ್ವೆಟಿ ಪ್ಯಾಚಸ್ ಥರ ಒಂಥರ ಕೆರೆದು ಹೀಗೆ ಕೆ ನೋಡಿ ಈ ಥರ ಭಾಗಗಳಲ್ಲಿ ಮಸಿ ಮೆತ್ತದಂಗೆ, ಹಾಗೆ ಮುಖದ ಮೇಲೆ ಈ ಸೈಡ್ಸಲ್ಲಿ ಇಲ್ಲೆಲ್ಲನೂ ಕೂಡ ಕಪ್ಪು ಮೆತ್ತಿದ ಹಾಗೆ ಏನಾದರೂ ಕಂಡು ಬರ್ತಾ ಇತ್ತು ಅಂದರೆ ಇದು ಕೂಡ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಲಕ್ಷಣ. ಅದು ಕೂಡ ಮುಂದೆ ನಿಮಗೆ diabetes ಬರ್ಬೋದು ಅಂತ ತೋರಿಸುತ್ತೆ. ಹಾಗೆ ಸ್ಕಿನ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಅಂತಂದರೆ ಕಂಟಿನ್ಯೂಸ್ ಆಗಿ ಇಲ್ಲೆಲ್ಲ ನಿಮಗೆ ಸ್ಕಿನ್ ಟ್ಯಾಕ್ಸ್, ನರುಳ್ಳಿ ಅಂತ ಕನ್ನಡದಲ್ಲಿ ಕರಿತೀವಿ, ಚೈನ್ ಹಾಕಿರೋ ರೀತಿಯಲ್ಲಿ ಬಂತು ಅಂದಾಗ ಇದು ಕೂಡ ಒಂದು, ಇದು ಸಹ diabetes ನ ಪ್ರಮುಖವಾದ ಲಕ್ಷಣ. ಇವೆಲ್ಲ ಕಂಡು ಬಂದರೆ ದಯವಿಟ್ಟು ತಡ ಮಾಡದೆ ವೈದ್ಯರನ್ನು ಭೇಟಿ ಮಾಡಿ. ಹಾಗೆ ಚರ್ಮದಲ್ಲಿ ಬದಲಾವಣೆ, ಮುಖದ ಮೇಲೆ ತುಂಬ ಪಿಂಪಲ್ಸ್ ಬರುವಂಥದ್ದು, ಹಾಗೆ ಒಣಗಿದ ಹಾಗೂ ಸುಕ್ಕುಗಟ್ಟಿದ ಚರ್ಮ, ಈ ಒಂದು ಒರಟಾದ ಚರ್ಮ ಇದ್ದಲ್ಲಿ ಬಹಳ ಡಿಹೈಡ್ರೇಷನ್ನಿಂದ ಈ ಥರದ್ದೆಲ್ಲ ಜಾಸ್ತಿ ಆಗುತ್ತೆ. ಇದಕ್ಕೆ ಮಾಯಿಶ್ಚರೈಸರ್ಸ್ ಉಪಯೋಗ ಮಾಡಿಕೊಂಡು ತಕ್ಕ ಮಟ್ಟಿಗೆ ಪರಿಹಾರ ಕಂಡುಕೊಳ್ಬೋದು. ಅದೇ ರೀತಿ ಇನ್ನೊಂದು ಪ್ರಮುಖ ಲಕ್ಷಣ, ಕಾಲುಗಳಲ್ಲಿ ಸೆನ್ಸೇಷನ್ ಕಮ್ಮಿ ಆಗುತ್ತೆ. ಅಂದರೆ ಅಂಗಾಲಿನ ಕೆಳಗಡೆ ಏನೋ ಮೆತ್ಕೊಂಡಿರೋ ಥರ, ಮುಳ್ಳು ಚುಚ್ಚೋ ಥರ, ಇಲ್ಲ ಉರಿ ಆಗೋದು, ಈ ಥರದ್ದು ಎಲ್ಲ ಲಕ್ಷಣ ಕಂಡು ಬಂದರೆ ವೈದ್ಯರನ್ನು ಭೇಟಿ ಮಾಡಿ. ಹಾಗೆ ಸೆನ್ಸೇಷನ್ಸ್ ಕೂಡ ಕಡಿಮೆ ಆಗಿರುತ್ತೆ.
ಅಂಗಾಲಿನಲ್ಲಿ ನೋಡಿ, ಹಿಂಗೆ ಏನಾರು ಒತ್ತಿ ನೋಡಿದಾಗ ನಿಮಗೆ ಅಷ್ಟು ಫೀಲಿಂಗೇ ಇರೋದಿಲ್ಲ. ಇದು ಇದು ಕೂಡ ಒಂದು diabetes ನ ಲಕ್ಷಣ. ಇನ್ನೊಂದು ಪ್ರಮುಖವಾದ ಲಕ್ಷಣ ಅಂದರೆ ಟೈರ್ಡ್ನೆಸ್ ಮತ್ತು ಫ್ಯಾಟಿಗ್ ಅಂತ ಹೇಳ್ತೀವಿ. ಅಂದರೆ ನಿಮಗೆ ದಿನನಿತ್ಯ ಕೆಲಸ ಮಾಡೋಕ್ಕೂ ಕೂಡ ಬಹಳನೇ ಸುಸ್ತಾಗುತ್ತೆ. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದರೂ ಸಹ ಬೆಳಗ್ಗೆ ಎದ್ದು ಫ್ರೆಶ್ನೆಸ್ ಇರಲ್ಲ. ಒಂದು ಕೆಲಸ ಮಾಡಿದ್ರೂ ಕೂತ್ಕೊಳ್ಳೋಣ ಅನಿಸುತ್ತೆ, ಕೂತ್ಕೊಂಡಿದ್ದ ತಕ್ಷಣ ಮಲ್ಕೋಬೇಕು ಅನಿಸುತ್ತೆ. ಇದು ಎಲ್ಲ diabetes ನ ಪೂರ್ವರೂಪ ಅಂತೀವಿ. ಅಂದರೆ ಅದು ಬರೋಕ್ಕೆ ಮುಂಚೆನೇ ಆಗುವಂಥ ಲಕ್ಷಣಗಳು. ಹಾಗೆ ಇನ್ನೊಂದು ಪ್ರಮುಖ ಲಕ್ಷಣ ಕಣ್ಣು ಮಂಜಾಗುವಂಥದ್ದು. ಹಾಗೆ ನಿಮ್ಮ ಕಣ್ಣಿನ ಗುಡ್ಡೆ ಏನಿದೆ ಕಪ್ಪುದು, ಅದ್ರ ಮೇಲೆ ಬೆಳ್ಳಗೆ ಕಾಣಿಸೋಕ್ಕೆ ಶುರುವಾಗುತ್ತೆ. ಇದು ಕೂಡ ಡಿಹೈಡ್ರೇಷನ್ ಆಗಿ ಆ ಲೋಕಲ್ ಏರಿಯಾದಲ್ಲಿ ಬರುವಂಥದ್ದು. ಇದು ಒಂದು diabetes ನ ಪೂರ್ವ ಲಕ್ಷಣ. ಹಾಗೆ ನಿಮ್ಮ ಬಾಯಿ ದುರ್ವಾಸನೆ ಬರುವುದು, ಹಲ್ಲುಗಳ ಮಧ್ಯೆ ನಮ್ಮ ಆಹಾರದ ಕಣಗಳೇನಿದೆ ಅದು ತುಂಬಾ ಡೆಪಾಸಿಟ್ಸ್ ಆಗುತ್ತೆ. ಹಾಗೆ ಬಾಯಿ ತುಂಬ ಸ್ಮೆಲ್ ಬರ್ತಾ ಇರುತ್ತೆ, ದೌರ್ಗಂಧ್ಯ ಅಂತ ಹೇಳ್ತೀವಿ. ಈ ಥರದ್ದೆಲ್ಲ ಇದ್ದಾಗ ನೀವು ತಕ್ಷಣ ವೈದ್ಯರನ್ನ ಭೇಟಿ ಮಾಡಬೇಕು. ಹಾಗೆ ಪಿ ಸಿ ಒ ಎಸ್ ಅಂತ ಹೇಳ್ತೀವಿ, ಅಂದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್. ಇದು ಇತ್ತೀಚೆಗೆ ಬಹಳನೇ ಜಾಸ್ತಿ ಆಗ್ತಾ ಇದೆ, ಟೀನೇಜರ್ಸಲ್ಲೂ ಹಾಗೆ ಮಧ್ಯವಯಸ್ಕರಲ್ಲಿ ಇಬ್ರಿಗೂ ಕೂಡ. ಇದು ಇದ್ದಾಗ sugar ಬರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗೆ ಈ ತುಟಿಯ ಮೇಲ್ಭಾಗದಲ್ಲಿ ಗಡಸಾದ ಕೂದಲು ಬೆಳವಣಿಗೆ ಕಾಣಿಸ್ಕೊಳ್ಳೋದು, ಹಾಗೆ ಇಲ್ಲೂ ಕೂಡ ಹೆಚ್ಚಾಗಿ ಕೂದಲುಗಳು ಕಾಣಿಸ್ಕೊಳ್ಳೋದು, ಇದೆಲ್ಲ ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸಿಂದ. ಈ ಪಿ ಸಿ ಒ ಎಸ್ ಇತ್ತು ಅಂತಂದರೆ ಈಸ್ಟ್ರೋಜನ್ ಮತ್ತು ಇನ್ಸುಲಿನ್ ಎರಡು ಸಹಜವಾಗಿ ಸಂಬಂಧ ಇರುವುದರಿಂದ ಎರಡೂ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಈ ಥರ ಇತ್ತು ಅಂದರೆ ಮುಂದೆ ನಿಮಗೆ sugar ಬರೋವಂಥ ಎಲ್ಲ ಚಾನ್ಸಸ್ಸು ಇದೆ, ಬೇಗನೆ ಬರ್ಬೋದು. ಅದರಿಂದ ಸ್ವಲ್ಪ ಕೇರ್ಫುಲ್ಲಾಗಿರಿ. ಹಾಗೆ ಡಯಾಬಿಟಿಕ್ ಅಲ್ಸರ್ಸ್ ಅಂತ ಹೇಳ್ತೀವಿ. ಯಾವುದೇ ಗಾಯಗಳಾದಾಗ ಬೇಗ ಅದು ಹೀಲ್ ಆಗದೆ ಇರುವಂಥದ್ದು, ಇದು ಒಂದು ಪ್ರಮುಖವಾದ ಲಕ್ಷಣ. ಈ ನಾನು ಮೇಲೆ ಹೇಳಿದ ಯಾವುದೇ ಲಕ್ಷಣಗಳು ಕಂಡು ಬಂದಲ್ಲಿ ದಯವಿಟ್ಟು ನೀವು ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಪ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳಿ. ಹಾಗೆ diabetes ಇರೋರಾದರೆ ಅದನ್ನು ಕಂಟಿನ್ಯೂಯಸ್ ಮಾನಿಟ್ರಿಂಗ್ ಅಂತ ಹೇಳ್ತೀವಿ, ಅದು ಬಹಳ ಮುಖ್ಯ. ನೀವು ರೆಗ್ಯುಲರಾಗಿ sugar level ನ ಚೆಕ್ ಮಾಡ್ಕೊಳ್ಳಿ, ಎಚ್ ಬಿ ಒನ್ ಸಿ ಎಲ್ಲ ನಾರ್ಮಲ್ ಇರೋ ಥರ ಮಾಡ್ಕೊಳ್ಳಿ. ಯಾವುದೇ ಸಹಾಯ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. Thank you for watching. Please like, share and subscribe.